ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ. ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ. ಹೊಸತನವ ಕೊಡುವ ಹೊಸ ವಿಷಯ ಅರಿವ, ಹೊಸತನವ ಕೊಡುವ ಹೊಸ ವಿಷಯ ಅರಿವ, ಬಯಕೆ ತರುವ ಇದು ಎಂಥ ಲೋಕವಯ್ಯ, ಇದು ಎಂಥ ಲೋಕವಯ್ಯ.
ನಾರಾಯಣ ನಾರಾಯಣ. ಆಹಾ, ಭೂ ಕೈಲಾಸವಿದೆ ಎನ್ನುವುದನ್ನ ಕೇಳಿದ್ದೆ, ಅದು ನಿಜವಾಗಿಯೂ ಇದೆ. ಇದು ಭೂ ಕೈಲಾಸವೇ ಸರಿ. ಇಂದ್ರಲೋಕ ಚಂದ್ರಲೋಕಗಳನ್ನೇ ಓಡಾಡಿದ ನನಗೆ ಈ ಭೂ ಕೈಲಾಸವಂತರ ಆಹ್ಲಾದಕರವಾಗಿದೆಯಲ್ಲ. ನಾರಾಯಣ ನಾರಾಯಣ. ಚಂದದ ನಗರ, ನೋಡಲು ಎರಡು ಕಣ್ಣು ಸಾಲದೆಂಬಂತಿದೆ. ಈ ಭೂ ಕೈಲಾಸವಾದ hassan ನಗರಕ್ಕೆ ಬಂದೊಡನೆ ಸಿಂಹಾಸನದಲ್ಲಿ ಕೂತು ಗರ್ಜಿಸುವ ಉತ್ಸಾಹವಿದೆಯಲ್ಲ. ಆ ಆದಿಶಕ್ತಿ ಹಾಸನಾಂಬೆ ನೆಲೆಸಿರುವ ಪುಣ್ಯಕ್ಷೇತ್ರವಿದು. ಆಹಾ, ನಾರಾಯಣ ನಾರಾಯಣ. ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ, ಕಮಲ ನಯನ ಕಮಲ ವದನ. ನೀನು ನುಡಿಸಿದಂತೆ ನುಡಿಯುವೆನು ನಾನು. ನಾ ನಾ ನಾ. ಇದೇನಿದು ವಿಚಿತ್ರ ಅನುಭವ. ಮಧ್ಯರಸ್ತೆಯಲ್ಲಿರುವ ಈ ಗುಂಡಿಯಲ್ಲಿ ನಿಂತೊಡನೆ ನನ್ನ ಗಂಟಲಲ್ಲಿ ಕಡುಬು ತಿರುಕಿದಂತಾಗುತ್ತಿದೆಯಲ್ಲ. ಈ ಗುಂಡಿಯ ಸಹವಾಸವೇ ಬೇಡ, ನಾನು ತಣ್ಣೀರು ಹಳ್ಳದ ಕಡೆ ಸಾಗುವೆ. ನಾರಾಯಣ ನಾರಾಯಣ. ಈ ಆಯುಧ ನನ್ನ ಬಳಿಯೇ ಇರಲಿ. ನಾರಾಯಣ ನಾರಾಯಣ. ನನ್ನ ಹಾಗೆ ಬರಿಗಾಲಲ್ಲಿ ನಡೆದಾಡುವುದರ ಬದಲು ಈ ಮಾನವರು ಎರಡು ಚಕ್ರ ನಾಲ್ಕು ಚಕ್ರದ ಗಾಡಿಗಳಲ್ಲಿ ಸಂಚಾರ ಮಾಡುತ್ತಿರುವರಲ್ಲ. ಇರಲಿರಲಿ, ನಾನು ಎರಡು ಚಕ್ರದ ವಾಹನದಲ್ಲೇ ಸಂಚಾರ ಮಾಡುವೆ. ನಾರಾಯಣ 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 ನಾರಾಯಣ. ಇದೇನಿದು? ಈ ಮಾನವರು ಸಂಚರಿಸುವ ಈ ವಾಹನ ವಿಚಿತ್ರವಾಗಿದೆಯಲ್ಲ. ನಾರಾಯಣ. ಇದೇನಿದು ವಿಚಿತ್ರ? ಈ ಗುಂಡಿಗಳು ಬಂದೊಡನೆ ಈ ಮಾನವರು ಸಂಚರಿಸುವ ಎರಡು ಚಕ್ರದ ವಾಹನ ಮುಗ್ಗರಿಸುತ್ತಿದೆಯಲ್ಲ. ನಾರಾಯಣ ನಾರಾಯಣ. ಈ ನಡುರಸ್ತೆಯಲ್ಲಿರುವ ಗುಂಡಿಗಳಲ್ಲಿ ಏನೋ ಮಾಯಾಜಾಲ ಅಡಗಿದೆ. ಆದಿಶಕ್ತಿ ಹಾಸನಾಂಬೆ ನೆಲೆಸಿರುವ ಈ ನಗರದಲ್ಲಿ ಮಾಯಾಜಾಲದ ಗುಂಡಿಗಳೇ, ಎಂತಹ ವಿಚಿತ್ರ. ನಾರಾಯಣ ನಾರಾಯಣ. ಈ ಮಾನವರು ಸಂಚರಿಸುವ ಈ ಎರಡು ಚಕ್ರದ ವಾಹನದ ಸಹವಾಸವೇ ಬೇಡ. ನಾನು ಬರಿಗಾಲಲ್ಲೇ ನಡೆದು 80 ಅಡಿ ರಿಂಗ್ ರಸ್ತೆ ಕಡೆ ಸಾಗುವೆ. ನಾರಾಯಣ ನಾರಾಯಣ.
ಕಮಲ ನಯನ ಕಮಲವದನ ಕಮಲಾನಯನ ಕಮಲವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲನಯನ ಕಮಲವದನ.
ನಾರಾಯಣ ಹರಿಣ. ಏ ಏ ಮೇಲೇಳು ಮಗು, ಈ ಗುಂಡಿ ಕಂಡೊಡನೆ ನೀನು ನನ್ನ ಹಾಗೆ ಮುಗ್ಗರಿಸುತ್ತಿದ್ದೀಯಲ್ಲ. ಇದೆಂತಹ ಗುಂಡಿಗಳು! ಇಂದ್ರನ ಲೋಕದಲ್ಲೂ ಇರದ ಈ ಮಾಯಾಜಾಲದ ಗುಂಡಿಗಳು. ನಾರಾಯಣ ನಾರಾಯಣ. ಓಹೋ, ಈಗ ನನಗೆ ಅರ್ಥವಾಗುತ್ತಿದೆ. ಇದು ಆ ಯಮಧರ್ಮನ ಕಿತಾಪತಿ. ಆ ಯಮಧರ್ಮ ರಚಿಸಿರುವ ವ್ಯೂಹ, ಅವನ ಮಾಯಾಜಾಲದ ಗುಂಡಿಗಳೇ ಇರಬೇಕು. ಆ ದೇವರಾಯ ಪಟ್ಟಣದ ಗುಂಡಿಗಳಲ್ಲಿ ಬಿದ್ದ ಯಾರೊಬ್ಬರೂ ಬದುಕುಳಿದಿಲ್ಲವಂತೆ. ಈಗ ನನಗೆ ಅರ್ಥ ಆಗುತ್ತಿದೆ, ಇದು ಆ ಯಮಧರ್ಮನ ಕೈವಾಡ. ನಾರಾಯಣ ನಾರಾಯಣ. ಈ ಮಾಯಾ ಗುಂಡಿಗಳನ್ನು ಮುಚ್ಚಬೇಕಿರುವ ನಗರಸಭೆ ಅಧಿಕಾರಿಗಳು, PWD ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾಕೆ ಈ ಗುಂಡಿ ಮುಚ್ಚಲು ಮುಂದಾಗುತ್ತಿಲ್ಲ? ನಾರಾಯಣ ನಾರಾಯಣ. ಆ ಯಮಧರ್ಮನ ಜೊತೆ ಶಾಮೀಲಾಗಿ ಕಮಿಷನ್ ಪಡೆಯುತ್ತಿರಬಹುದಾ? ಅಥವಾ ಅವರ ಇಷ್ಟಾರ್ಥಗಳನ್ನ ಪೂರೈಸಿಕೊಂಡು ಅವರು ಯಮರೂಪಿಗಳಾಗಿರಬಹುದಾ? ನಾರಾಯಣ ನಾರಾಯಣ. ಗುಂಡಿಮಯ ಗುಂಡಿಮಯ Hassan ನಗರ ಗುಂಡಿಮಯ, ಡೈರಿ ಸರ್ಕಲ್ ಗುಂಡಿಮಯ, ಕಮಲಾಪುರ ಗುಂಡಿಮಯ, 80 ಫೀಟ್ ರಿಂಗ್ ರೋಡ್ ಗುಂಡಿಮಯ, ತಣ್ಣೀರಳ್ಳ ಗುಂಡಿಮಯ, ದೊಡ್ಡಮಂಡಿನಹಳ್ಳಿ ಗುಂಡಿಮಯ, ದೇವರಾಯಪಟ್ನ ಗುಂಡಿಮಯ, ಸಂತೆಪೇಟೆ ಸರ್ಕಲ್ ಗುಂಡಿಮಯ, NR circle ಗುಂಡಿಮಯ, ಗುಂಡಿಮಯ ಗುಂಡಿಮಯ Hassan ನಗರ ಗುಂಡಿಮಯ. ವಾಹನ ಸವಾರರ ಪರಿಸ್ಥಿತಿ ಅಯೋಮಯ.
ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ.
ನಾರಾಯಣ ನಾರಾಯಣ.
ಇಲ್ಲೊಂದು ಸ್ಕೂಲ್ ಇದೆ, ಟೀಮ್ ಸ್ಕೂಲ್ ಅಂತ, ಟೀಮ್ಸ್ ಇಂಟ್ರೆಸ್ಟ್. ದಿನನಿತ್ಯ ನಾವು ಮಕ್ಳು ಕರ್ಕೊಂಡು ಹೋಗ್ಬೇಕಾದ್ರೆ ಸುಮಾರು ಗುಂಡಿ ಬಿದ್ದಿದೆ. ಎಷ್ಟೋ ಮಕ್ಕಳು ಅಲ್ಲಿ ಬಿದ್ದಿದ್ದೀವಿ ನಾವು, ಪೇರೆಂಟ್ಸ್ ಎಲ್ಲ ಬಿದ್ದಿದ್ದೀವಿ. ಒಂದು ರೋಡ್ ರೆಡಿ ಮಾಡೋಕ್ಕಾಗಿಲ್ಲ ಸರ್. ಇನ್ನ ಏನ್ ಸರ್ ಇದು? ಈ ಸರ್ಕಾರ ಏನ್ ಸರ್ ಸರ್ಕಾರ ಇದು? ಮುಂಚೆ ಎಲ್ಲ ಇದು 3 ವರ್ಷದಿಂದ ಎಲ್ಲ ಎಂತ ರೋಡ್ ಎಲ್ಲ ಟಾರೆಲ್ಲ ಆಗಿತ್ತು. ಇದರಿಂದ ಏನಾಗಿಲ್ಲ, ಜನಗಳಿಗೆ ಅನನುಕೂಲನೇ ಆಗಿರೋದು. ಉಪಯೋಗ ಅಂತೂ ಯಾರಿಗೂ ಇಲ್ಲ ಸರ್. ಇಲ್ಲಿಂದ ನೀವು ತಣ್ಣೀರಳ್ಳಿಯಿಂದ ಟೀಮ್ ಸ್ಕೂಲ್ ನೋಡಿ, ಎಲ್ಲ ಗುಂಡಿನೇ ಜಾಸ್ತಿ.
ಎಲ್ಲರದು ನೋಡ್ಬೇಕು, ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ರೆ. ಅಕಸ್ಮಾತ್ ಮಕ್ಳು ಮರಿ ಎಲ್ಲ ಬರ್ತಾ ಇರ್ತವೆ, ಅವ್ರದ್ದು ಎಜುಕೇಶನ್ ನೋಡ್ಬೇಕು. ಕೆಲವು ಬೀಳ್ತಾ ಇರ್ತವೆ, ಕೆಲವರು ಆಕ್ಸಿಡೆಂಟ್ ಆಯ್ತಾ ಇರ್ತವೆ, ರೋಡ್ ಎಲ್ಲ ರಿಪೇರಿ ಮಾಡ್ಬೇಕು ಎಲ್ಲ ಕೇಳ್ಕೊತೀವಿ.
ಸರ್, ಗುಂಡಿ ಅಂದ್ರೆ ಏನು ಮಾಡಂಗಿಲ್ಲ, ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾವ್ ನಾವೇ ಓಡಿಸ್ಬೇಕು. ರಾಜಕೀಯದವ್ರು ಇದ್ದವ್ರು ಒಂದ್ ಸ್ವಲ್ಪ ನೋಡ್ಬಿಟ್ಟು ಎಲ್ಲಿ ಏನೇನ್ ನಡೆದೈತೆ Hassan ಲ್ಲಿ ಕಾಮಗಾರಿಗಳೆಲ್ಲಾನು ಪೂರ್ಣಗೊಳಿಸ್ಬೇಕಂತ ಕೇಳ್ತಿದೀವಿ ಸರ್.
ನಾರಾಯಣ ನಾರಾಯಣ.
ಇಲ್ಲಿ ಹೇಳ್ಬೇಕು ಅಂದ್ರೆ ಸುಮಾರು ಜನಗಳಿಗೆ ಓಡಾಡಕ್ ತೊಂದರೆ ಆಗುತ್ತೆ. ಮತ್ತೆ ಇನ್ನೊಂದು, ನಾವೇ ಕರ್ಕೊ ಹೋಗ್ತಾ ಇರ್ತೀವಿ ಹಾಸ್ಪಿಟ್ಲಿಗೆ, ಪೇಷಂಟ್ ಗಿಷಂಟ್ಸ್ ಎಲ್ಲ, ಪ್ರೆಗ್ನೆನ್ಸಿ ಲೇಡೀಸ್ ಎಲ್ಲ ಇರ್ತಾರೆ. ಸೊ ಇಲ್ಲಿ ಬೇಕಾಗಿರೋ ಅಧಿಕಾರಿಗಳು ಸ್ವಲ್ಪ ಕ್ರಮ ತಗೋಬೇಕು ರಸ್ತೆ ಬಗ್ಗೆ. ಯಾಕಂದ್ರೆ ಸಾರ್ವಜನಿಕರು ಒಂದು ಕ್ಷೇಮನ ನೋಡೋದು ಒಂದು ಅವ್ರ ಧರ್ಮ. ಅದೇ ರೀತಿ ಸಾರ್ವಜನಿಕರಿಗೆ ಒಂದು ಅನುಕೂಲತೆ ಆಗಿ ರಸ್ತೆ ಆಗ್ಲಿ, ಓಡಾಡಕ್ಕೆ ಒಂದು ಸುಗಮವಾಗಿ ಒಂದು ರಸ್ತೆನ ನಿರ್ಮಿಸ್ಕೊಡ್ಬೇಕಂತ ಒಂದು ಕೇಳ್ಕೊತೀವಿ ಸರ್.
ಇಲ್ಲಿ ಪ್ರತಿನಿತ್ಯ
ಬಸ್ಸಲ್ಲೆಲ್ಲ ನಮ್ಮೇ ಬರ್ತವೆ.
ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ. ಇಲ್ಲಿ ತುಂಬಾ ಎಮರ್ಜೆನ್ಸಿ ಪೇಷಂಟ್ಗಳು ಇರೋದಾಗ್ಲಿ ಇನ್ನೊಂದಾಗ್ಲಿ ಓಡಾಡ್ಬೇಕಾಗತ್ತೆ. ಗಂಟಾನ್ಗಟ್ಲೆ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡು ಭಯಂಕರ ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದೆ. ಸರ್ಕಾರದವರು ಸುಮ್ನೆ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ ಕೊಡೋ ಬದಲು ಇಂಥವಕ್ಕೆಲ್ಲ ಅನುದಾನನ ಬಿಡುಗಡೆ ಮಾಡಿ ಈ ರಸ್ತೆ ಕಾಮಗಾರಿಗಳನ್ನ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಈ ಪೂರ್ಣಗೊಳಿಸೋದ್ರಿಂದ ಸಾರ್ವಜನಿಕವಾಗಿ ಅದೇ ಒಂದು ಗ್ಯಾರಂಟಿ ರೂಪದಲ್ಲಿ ಸರ್ಕಾರ ಕೊಡಬಹುದು. 8 ವರ್ಷ ಆಯ್ತು ಇದೊಂದು ಬ್ರಿಡ್ಜ್, ಒಂದು ಸಾಮಾನ್ಯ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡ್ಲಿಕ್ಕೆ 8 ವರ್ಷ ತಗೊಂಡಿದ್ದಾರೆ, ಇನ್ನೂ ಪೂರ್ಣಗೊಂಡಿಲ್ಲ. ಬರೀ ಸರ್ಕಾರ ಮಾಡೋದೆಲ್ಲ ಅನಾಚಾರ, ಮನ ಮುಂದೆ ಬೃಂದಾವನ ಅನ್ನೋ ಲೆಕ್ಕಾಚಾರದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದವರು ಇದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸಿ ತ್ವರಿತಗತಿಯಲ್ಲಿ ಕೆಲಸನ ಪೂರ್ಣಗೊಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ತಮ್ಮ ಮುಂದೆ.
ಈ Hassan ಭೂಲೋಕದ ಮಾನವರ ಪರಿಸ್ಥಿತಿ ಕಂಡರೆ ನನಗೆ ಮರುಕವಾಗುತ್ತಿದೆಯಲ್ಲ. ಅವರನ್ನು ಮಾತನಾಡದಂತೆ ಕಟ್ಟಿಹಾಕಲಾಗಿದೆ. ನನಗೆ ಒಂದು ದಿನಕ್ಕೆ ಈ ಮಾಯಾ ಗುಂಡಿಗಳು ನನ್ನನ್ನು ಮುಗಿಸುತ್ತಿವೆ. ಪ್ರತಿನಿತ್ಯ ಇದೇ ಗುಂಡಿಗಳಲ್ಲಿ ಸಂಚರಿಸುವ ಈ ಮಾನವರ ಪರಿಸ್ಥಿತಿ ಏನಾಗಬೇಡ. ನಾರಾಯಣ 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 ನಾರಾಯಣ. ಈ ಮಾಯಾ ಗುಂಡಿಗಳನ್ನ ಮುಚ್ಚುವುದು ಹೇಗೆ? ಈ ಭೂಲೋಕದಲ್ಲಿ ಈ ಮಾಯಾ ಗುಂಡಿಗಳನ್ನ ಮುಚ್ಚಲು ಅಧಿಕಾರವಿರುವುದು ನಗರಸಭೆ ಅಧಿಕಾರಿಗಳಿಗೆ, PWD ಅಧಿಕಾರಿಗಳಿಗೆ, MLAಗಳಿಗೆ. ಆದರೆ ಇದನ್ನೆಲ್ಲ ನೋಡುತ್ತಿದ್ದರೆ ಎಲ್ಲ ಒಟ್ಟೊಟ್ಟಿಗೆ ನಿದ್ರೆಗೆ ಜಾರಿದಂತಿದೆಯಲ್ಲ. ಇವರನ್ನ ಹೆಬ್ಬಿಸುವುದು ಹೇಗೆ? ಈ ನಿದ್ದೆಗೆ ಜಾರಿರುವ ಜಡ್ಡುಗಟ್ಟಿದ ಅಧಿಕಾರಿಗಳನ್ನು ನನ್ನಿಂದಂತೂ ಎಬ್ಬಿಸಲು ಅಸಾಧ್ಯ. ಇವರಿಗೆ ಹಾಸನಾಂಬೆಯೇ ಕಣ್ತೆರೆಸಿ ಇವರಿಗೆ ತಕ್ಕ ಬುದ್ಧಿ ಕಲಿಸಬೇಕು. ನಾರಾಯಣ ನಾರಾಯಣ. ನನಗಂತೂ ಈ ಭೂಕೈಲಾಸ ಸಾಕಾಗಿ ಹೋಗಿದೆ. ಈ ಮೈಯೆಲ್ಲ ಹಣ್ಣಾಗಿದೆ. ನನಗೆ ಆ ಸಖಿಯರಿರುವ ಇಂದ್ರಲೋಕವೇ ಸರಿ. ನಾರಾಯಣ ನಾರಾಯಣ, ನಾನಿನ್ನು ಬರುವೆ. ನಾರಾಯಣ ನಾರಾಯಣ. ಕಮಲ ನಯನ ಕಮಲ ನದನ.
ಕಮಲ ನಯನ ಕಮಲವದನ, ಕಮಲಾನಯನ ಕಮಲವದನ, ಕಮಲಾರಮಣ ನಾರಾಯಣ, ಕಮಲಾರಮಣ ನಾರಾಯಣ, ಕಮಲ ನಯನ ಕಮಲವದನ. ಎಂಥ ಲೋಕವಯ್ಯ ಇದು, ಎಂಥ ಲೋಕವಯ್ಯ.